ಒಂದು ನಿಶ್ಶಬ್ದವಾದ ಬೆಳಗ್ಗೆ ಕಿಟಕಿಯಿಂದ ಹೊಳೆಯುವ ಬೆಳಕು ನಿನ್ನ ಆರ್ತನಾದವನ್ನೇ ಎಚ್ಚರಿಸುತ್ತದೆ. ಸಾಧನೆ, ಜಿಗುಪ್ಸೆ ಎಂಬ ಶಬ್ದಗಳು ಮೂರ್ತಿಯಾಗಿ ನಿನ್ನ ಮುಂದೆ ನಿಂತಿರುತ್ತವೆ. ಆ ಕ್ಷಣದಲ್ಲಿ ನೀನೇ ಆಯ್ಕೆ ಮಾಡಬೇಕಾಗುತ್ತದೆ, ಯಾವುದು ನನ್ನದು ಎಂಬ ಪ್ರಶ್ನೆಗೆ ಉತ್ತರವನ್ನು. ಪ್ರತಿದಿನವೂ ಒಂದೊಂದು ಯುದ್ಧ ಆಲಸ್ಯದ ವಿರುದ್ಧ. ಬದುಕಿನ ತುಂಬ ಜವಾಬ್ದಾರಿಗಳು, ಹತಾಶೆ, ಗೊಂದಲಗಳು, ಅಸಾಧ್ಯವೆನಿಸುವ ದಾರಿಗಳು, ಇವೆಲ್ಲವೂ ನೀವೇ ಆರಿಸಿಕೊಂಡ ಬಾಳ ಪಯಣದ ಸಹಜ ಹಂತಗಳು. ಗೆಲ್ಲುವ ಭರವಸೆ ಒಂದೇ ಸಾಕು. ನಿನ್ನ ಹೋರಾಟ ಶಕ್ತಿಯು ಪ್ರತೀಕವಾಗಿರಲಿ. ಕಷ್ಟವಿಲ್ಲದ ಸಾಧನೆ ಅಸಾಧ್ಯ. ಆದ್ದರಿಂದ ಮುಂದುವರಿಯಿರಿ. ನಿಮ್ಮ ಜೀವನದ ಜ್ಯೋತಿ ತಾವೇ ಬೆಳಕಾಗಿರಿ.